ಇದು ನಮ್ಮೂರ್ ಮರವಂತೆ. ಹೊಯ್, ಬೆಂಗಳೂರರಿಗೆ ಈ ಭಾಷೆ ಅರ್ಥ ಆಪುಕ್ ಸ್ವಲ್ಪ ಕಷ್ಟ ಆಪುಕ್ ಸಾಕು. ಆದ್ರೆ ಎಲ್ಲೇ ಹೋದ್ರು ಈ ನಮ್ ಕುಂದಾಪುರ ಕನ್ನಡ, ಈ ನಮ್ ಭಾಷೆ ಬಿಡುಕತ್ತ ಮಾರ್ರೆ. ಒಂದ್ ಬದಿ ಸೌಪರ್ಣಿಕ ನದಿ ಆರೆ, ಇನ್ನೊಂದ್ ಬದಿ ಅರಬ್ಬಿ ಸಮುದ್ರ. ನಮ್ ಊರ್, ನಮ್ ಭಾಷೆ ಎಷ್ಟು ಚಂದ ಅಲ್ಲ? ಮರವಂತೆಗ್ ಬಂದಳಿಕೆಲ್ಲ ನೆನ್ಪಾಪುದ್ ನಾವು ಸಣ್ಣಕಿಪ್ಪತ್ತಿಗ್ ಸೈಕಲ್ ಟೈರ್ನಾಗ ಆಡ್ತಿದ್ದದ್ದು ಆಟ, ಮತ್ ಮಳಿ ಬಪ್ಪತ್ತಿಗ್ ಗೆದ್ದೆಲ್ ಮೀನ್ ಹಿಡ್ದು ಬಾಮೇಲ್ ಹಾಕ್ತಿದ್ದದ್ದು, ಮತ್ ನಮ್ ಆ ಮರವಂತೆ ಶಾಲಿ ರೆಡಿಯಾಗಿ ಬಸ್ಸಲ್ಲಿ ಕಾಲೇಜಿಗೆ ಹೋಗ್ತಿದ್ದ ದಿನ. ಆ ದಿನವೆಲ್ಲ ಮತ್ ಬತ್ತಿಲ್ಲ ಕಾಣಿ. ನಮ್ಮನೆಯವ್ರು ಮತ್ತು ನನ್ನ ಮಗ ಬೀಚಲ್ಲಿ ಮಸ್ತ್ ಗಮ್ಮತ್ ಮಾಡ್ರು. ನಾನ್ ವಿಡಿಯೋ ಮಾಡ್ತಿದ್ದೆ, ಎಂತಕಂದ್ರೆ ನಮ್ಮೂರ್ ಚಂದ ಅಂದ ಎಲ್ಲ ತೋರ್ಸ್ಕಲ್ಲ ಮಾರ್ರೆ. ನನ್ ಮಗ ಬೀಚಲ್ಲಿ ಆಟ ಆಡ್ತಿರೋ ಆ ಖುಷಿ ಕಾಣಿ. ನಾನ್ ಶಾಲೆಗೆ ಹೋತಿದ್ದಳಿಕೆ ಶಾಲೆಯಿಂದ ಬಂದ ಕೂಡ್ಲೆ ಬೀಚ್ ಬದಿ ಬಂದು ಆಡೋದು ಆ ಖುಷಿಯೇ ಬೇರೆ. ಅದೆಲ್ಲ ಮತ್ತೆ ಬತ್ತಿಲ್ಲ ಬಿಡಿ. ಇದು ನಮ್ಮನೆ ಹಿಂದಿಪ್ಪು ನಾಗರಬನ. ಇದು ನನ್ನ ಫೇವ್ರೆಟ್ ಜಾಗ ಅಂತ ಹೇಳಕ್. ನನಗೆ ಎಕ್ಸಾಮ್ ಇಪ್ಪತ್ತಿಗೆ ನಾನು ಇಲ್ಲಿ ಬಂದು ಓದ್ತಿದ್ದೆ. ನಂಗೆ ಬೇಜಾರಾದಳಿಗೂ ಇಲ್ಲಿ ಬಂದು ಕೂತ್ಕೊಂತಿದ್ದೆ ಕಾಣಿ. ಈ ಪ್ರಕೃತಿಗಿಂತ ದೊಡ್ಡ ಥೆರಪಿ ಬೇರೆ ಯಾವ್ದಾದ್ರು ಇತ್ತಾ? ಇವತ್ತು ನನ್ನ ಮಗ ಇಲ್ಲಿಗೆ ಬಂದು ಆಡ್ತಿದ್ದ, ಆ ಖುಷಿ ಅಂತೂ ಹೇಳೋಕೆ ಆತಿಲ್ಲ. ಅಪೂರ್ಣವಾಗಿ ಉಳಿಯುತ್ತವೆ ಕೆಲವು ಪಯಣಗಳು. ಕೆಲವೊಮ್ಮೆ ದಾರಿ ಕಳೆದು ಹೋದರೆ, ಕೆಲವೊಮ್ಮೆ ಜೊತೆಗಿದ್ದವರೇ ಕಳೆದು ಹೋಗುತ್ತಾರೆ. ಆದರೆ ನೆನಪುಗಳು ಮಾತ್ರ ಶಾಶ್ವತವಾಗಿ.